ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಒಂದು ಗೇಮ್ ಚಾಲೆಂಜ್ ಮಾಡ್ತಾ ಇದ್ದೀವಿ. ಗೆದ್ದವರಿಗೆ 500 ರುಪೀಸ್ ಅಂತ ಹೇಳಿ ಚಾಲೆಂಜ್ ಮಾಡ್ತಾ ಇರೋದು. ನೋಡೋಣ ಯಾರು ಗೆಲ್ತಾರೆ ಅಂತ ಹೇಳಿ. ನೀವು ಸೆಲೆಕ್ಟ್ ಮಾಡಿ.
My poison eat a heart.
ಅವರು ಸೆಲೆಕ್ಟ್ ಮಾಡಿದ್ದಾರೆ, ಇವಾಗ ನಾನೊಂದು ಸೆಲೆಕ್ಟ್ ಮಾಡ್ತೀನಿ. ನಂದು ಇದು ಈ ಹಾರ್ಟು. ಹಾ, ಓಕೆ, ಸ್ಟಾರ್ಟ್. ಸೇಫ್ ಸೇಫಾ? ಸೇಫ್. ಸೇಫ್.
ಮಾಡಿದೆ ಕೂತು.
ಅಲ್ಲಿ ಇದು ಮಾಡ ಮಾರತಿ. ಅಯ್ಯೋ, ಅದು ಕಟ್ ಮಾಡಲ್ಲ, ಫೋನ ಕಟ್ ಮಾಡಬೇಡ, ಹಾಗೆ ಇರಲಿ ಬಿಡು. ಇದು ಮಾಡ, ಗೇಮ್ ಐತೆ, ಗೇಮ್ ಕಟ್ ಮಾಡ. ವಿಡಿಯೋದಲ್ಲಿ ವಿನ್ ಆಗಿದ್ದು ನನ್ನ ಕಡೆ ಕೇಂತೆ, ಹೇಗೆ ಅನ್ಸ್ತ ಈ ಗೇಮ್ ಕೇಂತೆ.
ಬೇಡ ತಡಿ, ನೀವು ಮಾತಾಡಿ ಸರಿ.
ಇವತ್ತಿನ ಈ ಗೇಮ್ ಚಾಲೆಂಜ್ ಅಲ್ಲಿ ವಿನ್ನರ್ ಆಗಿದ್ದು ನನ್ನ ಸಿಸ್ಟರು. ಅವಳು ಚೂಸ್ ಮಾಡಿರುವಂತ ಪಾಯ್ಸನ್ ಅನ್ನ ತಿಂದಿದ್ ನಾನು. ಹಾಗಾಗಿ ಈ 500 ರೂಪಾಯಿ ಅವಳಿಗೆ.
Thank you.
ಇದು ಇವತ್ತಿನ ಗೇಮ್ ಆಗಿತ್ತು. ಮುಂದಿನ ಗೇಮಲ್ಲಿ ಮತ್ತೆ ಸಿಗ್ತೀನಿ.
ಕೇಳ ಹೆಂಗ?
ಇವತ್ತಿನ ಗೇಮ್ ಹೇಗನ್ಸ್ತು? ಹಾ.